Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬೀಟ್ರೂಟ್ ಹಾಕಿ ರಾಗಿ ರೊಟ್ಟಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ರಾಗಿ ಹಿಟ್ಟಿನ ಜೊತೆಲಿ ನಾವು ಯಾವುದೇ ತರ ವೆಜಿಟೇಬಲ್ಸ್ ಹಾಕಿ ಮಾಡಿದ್ರು ತುಂಬಾನೇ ರುಚಿಯಾಗಿರುತ್ತೆ. ಹಾಗೆ ರಾಗಿ ರೊಟ್ಟಿ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ. ಅದರಲ್ಲಿ ಇವತ್ತು ಬೀಟ್ರೂಟ್ ಹಾಕ್ತಾ ಇದ್ದೀನಿ. ಬೀಟ್ರೂಟ್ ತುಂಬಾನೇ ಹೆಲ್ತ್ಗೆ ಒಳ್ಳೇದು. ಹಾಗಾಗಿ ಅದರ ರೆಸಿಪಿ ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ನಾನು 2 ಮೀಡಿಯಂ ಸೈಜ್ ಆಗಿರೋ ಬೀಟ್ರೂಟ್ನ ಕಟ್ ಮಾಡಿ ಅದಕ್ಕೆ ತುರಿದು ಇಟ್ಟುಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ತಟ್ಟೆ ತೆಗೆದುಕೊಂಡು ಅದಕ್ಕೆ 2 ಕಪ್ ಆಗುವಷ್ಟು ರಾಗಿ ಹಿಟ್ಟು ಹಾಕೊಂಡಿದ್ದೀನಿ. ಆನಂತರ ತುರಿದಿಟ್ಕೊಂಡಿರುವಂತ ಬೀಟ್ರೂಟ್ನ ಹಾಕೊಳ್ತಾ ಇದ್ದೀನಿ. ಬೀಟ್ರೂಟ್ ಹಾಕೊಂಡಿದ ನಂತರ ನನ್ಗೆ ಇಲ್ಲಿ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿರುವಂತದ್ದು ಹಾಕೊಂಡಿದ್ದೀನಿ. ಹಾಗೆ ಒಂದು 4 ಹಸಿಮೆಣಸು ಚಿಕ್ಕದಾಗಿ ಕಟ್ ಮಾಡಿರುವಂತದ್ದು, ಹಾಗೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕಿ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಇದನ್ನ ಕಲಸ್ಕೊಳ್ಬೇಕು. ಬೀಟ್ರೂಟ್ ಅಲ್ಲಿ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಜಾಸ್ತಿ ನೀರ್ ಹಾಕೋಕ್ ಹೋಗ್ಬೇಡಿ. ಹಿಟ್ಟು ಜಾಸ್ತಿ ತೆಳುವಾಗ್ಬಿಟ್ರೆ ನಮ್ಗೆ ಕಲಸ್ಕೊಳ್ಳುವಾಗ ಮತ್ತೆ ರೊಟ್ಟಿ ಮಾಡುವಾಗ ಕಷ್ಟ ಆಗುತ್ತೆ. ಸ್ವಲ್ಪ ಗಟ್ಟಿಯಾಗಿನೇ ಕಲಸ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವಾ ನೀವು, ಈ ತರದಲ್ಲಿ ಕಲಸ್ಕೊಂಡು ಒಂದು 5 ನಿಮಿಷ ಹಾಗೆ ಇಟ್ಬಿಡಿ. ಆ ನಂತರ ಇಲ್ಲಿ ನೀವು ಒಂದು ಪ್ಲಾಸ್ಟಿಕ್ ಅಥವಾ ಇಲ್ಲ ಕಾಟನ್ ಬಟ್ಟೆ ಇಲ್ಲ ಬಾಳೆ ಎಲೆ ಇದ್ರೆ ಇನ್ನ ಒಳ್ಳೇದು. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಈ ಚಿಕ್ಕ ಚಿಕ್ಕ ಉಂಡೆಗಳನ್ನ ತೆಗೆದುಕೊಂಡು ರೊಟ್ಟಿ ಹದದಲ್ಲಿ ರೊಟ್ಟಿ ತರ ಈ ತರ ಕೈಯಿಂದ ತಟ್ಕೊಳ್ಬೇಕು. ಇದಕ್ಕೆ ನಾವು ಚಪಾತಿ ಕೋಲಿಂದ ಆಗ್ಲಿ ಇಲ್ಲ ಚಪಾತಿ ಕೋಲಿಂದ ಎಲ್ಲ ಮಾಡೋದಕ್ಕೆ ಆಗಲ್ಲ, ಕೈಯಿಂದನೇ ಈ ತರ ತಟ್ಕೊಳ್ಬೇಕು. ನಿಮ್ಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೊಳ್ಬೋದು. ಬೀಟ್ರೂಟ್ ಅಂದ್ರೆ ಜಾಸ್ತಿಯಾಗಿ ಯಾರಿಗೂ ಇಷ್ಟ ಆಗಲ್ಲ. ಹಾಗಾಗಿ ಈ ತರ ನಾವು ಏನಾದ್ರೂ ಚಪಾತಿ ಆಗ್ಲಿ ರೊಟ್ಟಿ ಆಗ್ಲಿ ಮಾಡಿದಾಗ ಈ ತರ ಅದ್ರ ಜೊತೆಲಿ ಮಿಕ್ಸ್ ಮಾಡಿ ಮಾಡಿದಾಗ ಹೆಲ್ತ್ಗೂ ತುಂಬಾನೇ ಒಳ್ಳೇದು, ಹಾಗೆ ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿ ತುಂಬಾನೇ ಚೆನ್ನಾಗಿರುತ್ತೆ. ನೋಡ್ತಾ ಇದೀರಲ್ವಾ, ಹಿಂಗೆ ತೆಗೆದುಕೊಳ್ಳುವಾಗ ಸ್ವಲ್ಪ ಕೇರ್ಫುಲ್ ಆಗಿ ತೆಗೆದುಕೊಂಡು ಈ ತರ ಕಾವಲಿ ಮೇಲೆ ಹಾಕಿ ಅಷ್ಟೇ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ರೆ ರೊಟ್ಟಿ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ. ರೊಟ್ಟಿ ನಾವು ಜಾಸ್ತಿಯಾಗಿ ಮಾಡಲ್ಲ, ಯಾಕಂದ್ರೆ ಗಟ್ಟಿಯಾಗಿ ಬರುತ್ತೆ, ಹಾಗೆ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂತ. ಆದ್ರೆ ಈ ತರ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿದಾಗ ಆರೋಗ್ಯದ ದೃಷ್ಟಿಯಿಂದ ರಾಗಿ ಹಿಟ್ಟು ತುಂಬಾನೇ ಒಳ್ಳೇದು. ಅದ್ರಲ್ಲಿ ನಾವು ವೆಜಿಟೇಬಲ್ಸ್ ಮಿಕ್ಸ್ ಮಾಡಿದಾಗ ಇನ್ನೂ ಒಳ್ಳೇದು. ಬೆಳಗಿನ ತಿಂಡಿಗೆ ಇಲ್ಲ ಲಂಚ್ ಬಾಕ್ಸ್ಗೆ ಎಲ್ಲ ತುಂಬಾ ಒಳ್ಳೇದು. ಇದ್ರ ಜೊತೆಲಿ ನಾವು ಯಾವ್ದೇ ತರ ಚಟ್ನಿ ಆಗ್ಲಿ ಇಲ್ಲ ಮೊಸರಾಗ್ಲಿ ಯಾವುದೇ ಕೂಡ ತಿನ್ಬೋದು. ತುಂಬಾನೇ ರುಚಿಯಾಗಿರುತ್ತೆ. ನೀವು ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಏನು ಅಷ್ಟು ಕಷ್ಟ ಅಂತ ಅನ್ಸಲ್ಲ, ಮಾಡ್ಕೊಳ್ಬೋದು. ನಾನಿಲ್ಲಿ 2 ಕಪ್ ಹಿಟ್ಟಲ್ಲಿ ಒಂದು 12 ರೊಟ್ಟಿಯಷ್ಟು ಆಗಿತ್ತು. ನೀವು ಮೆಜರ್ಮೆಂಟ್ ಜಾಸ್ತಿ ಮಾಡೋ ತರ ಇದ್ರೆ ಜಾಸ್ತಿಯಾಗಿ ಹಾಕೊಳ್ಬೋದು.
ಬರೀ ಬೀಟ್ರೂಟ್ ಮಾತ್ರ ಇಷ್ಟ ಇಲ್ಲ ಅನ್ನುವರು ಬೇರೆ ತರ ತರಕಾರಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಕ್ಯಾರೆಟ್, ಸೋರೆಕಾಯಿ, ಇಲ್ಲ ಯಾವ್ದಾದ್ರು ಸೊಪ್ಪು, ಸಬ್ಬಸಿಗೆ ಸೊಪ್ಪು ಆ ಥರ ಎಲ್ಲ ಹಾಕೊಂಡು ಮಾಡ್ತಾರೆ. ತುಂಬಾನೇ ರುಚಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ರೆಸಿಪಿ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಸಾಫ್ಟ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ರೆಡ್ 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 ಕಲರ್ ಆಗಿ ತುಂಬಾನೇ ಚೆನ್ನಾಗಿ ಆಗಿತ್ತು. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಆದ್ರೂ ತುಂಬಾ ರುಚಿಯಾಗಿ ಬಂದಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. Thank you for watching. See you in the next video. Bye bye.